ಹೇ ಮನಸ್ಸೇ, ಎಷ್ಟು ಬಾರಿ ನೀ ಸೋತಿರಬಹುದು? ಎಷ್ಟು ಬಾರಿ ನಿನ್ನ ಕನಸುಗಳು ಹಾಸಿಗೆಯ ಕೆಳಗೆ ಸುಖ ಸುಮ್ಮನೆ ನನ್ನ ಕೈಲಿ ಇನ್ನು ಆಗಲ್ಲ ಅಂತ ಬೇಜಾರಾಗಿ ಬಿದ್ದಿರಬಹುದು. ಎಸ್, ಆ ಸೋಲೆ ಹಾಗೆ ಅಚಾನಕ್ಕಾಗಿ ಎದುರಾಗೋ ರೋಡ್ ಬ್ರೇಕ್ ಥರ ಬದುಕನ್ನೇ ಸ್ಲೋ ಮಾಡಿಬಿಡುತ್ತೆ. ಬೇಜಾರಾ, ಕೋಪನಾ, ಸಾಕು ಅನ್ನಿಸ್ತಿದೆಯಾ? ಪ್ಲೀಸ್ ಒಮ್ಮೆ ನಿನ್ನನ್ನು ನೀನು ಕೇಳ್ಕೋ. ಅರೆ ಕೇಳುಪ್ಪ, ನಿನ್ನೊಳಗೆ ಒಂದು ಶಕ್ತಿ ಇದೆ. ಅದು ಸಾಮಾನ್ಯ ಶಕ್ತಿಯಲ್ಲ, ಅಂತಿಂಥ ಶಕ್ತಿಯಲ್ಲ, ವಿಶ್ವವನ್ನೇ ಬದಲಿಸೋ ಶಕ್ತಿ. ಆ ಶಕ್ತಿಗೆ ದೈವ ಶಕ್ತಿ ಅಂತೀಯೋ ಸ್ವಯಂ ಶಕ್ತಿ ಅಂತೀಯೋ ನಿನಗೆ ಬಿಟ್ಟಿದ್ದು. ಸದ್ಯಕ್ಕೆ ಅದನ್ನು ದೇವರು ಅಂತ ಕರಿಬಹುದು, ಯೂನಿವರ್ಸ್ ಅಂತ ಕರಿಬಹುದು. ಅದಕ್ಕೆ ಫೇಸ್ ಇಲ್ಲ, ಆದರೆ ಫೀಲಿಂಗ್ಸ್ ತುಂಬಾ ಇದೆ. ಅದೇ ತಾನೇ ಮುಖ್ಯ. ನೀನು ಕೈ ಚಾಚಿ ಆಗೋಲ್ಲ ಅನ್ನೋ ಕ್ಷಣದಲ್ಲೂ ಕೂಡ ಅದು ನಿನ್ನ ಕೈ ಬಿಡಲ್ಲ. ನೀನು ಕುಗ್ಗಿದ ಸಮಯದಲ್ಲಿ ಅದು ನಿನ್ನ ಬೆನ್ನಿಗೆ ನಿಂತು ಶಬಾಷ್ಗಿರಿ ಕೊಡ್ತಾ ನಿನ್ನನ್ನು ಮತ್ತೆ ಎದ್ದು ನಿಲ್ಲುವಂತೆ ಮಾಡುತ್ತೆ. ನೀನು ಉಸಿರಾಡೋ ಪ್ರತಿಯೊಂದು ಉಸಿರಲ್ಲೂ ಅದು ನಿನ್ನೊಳಗೆ ಇರುವ ಪ್ರಾಣಶಕ್ತಿಯಾಗಿ ಹೋರಾಡ್ತಾನೇ ಇರುತ್ತೆ. ಆ ಶಕ್ತಿಗೆ ಸೋಲೇ ಇಲ್ಲ. ಯಾಕೆಂದರೆ ಅದು ನೀನು, ನಿನ್ನೊಳಗಿರೋ ದೈವಶಕ್ತಿ, ನಿನ್ನ ಆತ್ಮಬಲ, ನಿನ್ನ ಸೆಲ್ಫ್ ಬಿಲೀಫ್. ಇಷ್ಟೆಲ್ಲ ಇದ್ದಾಗ ನಿಜ ಹೇಳು, ಈಗ ಯಾರು ತಾನೇ ನಿನ್ನ ತಡೀತಾರೆ? ನೋ ವೇ, ಯಾರೂ ಕೂಡ ನಿನ್ನನ್ನು ನಿಲ್ಲಿಸಲು ಸಾಧ್ಯನೇ ಇಲ್ಲ. ಬದುಕು ಒಮ್ಮೆ ತಪ್ಪಬಹುದು, ಸಮಯ ಒಮ್ಮೆ ವಿಳಂಬವಾಗ್ಬೋದು, ಆದರೆ ನಿನ್ನೊಳಗಿನ ಶಕ್ತಿ ಅದು ಹೋರಾಟ, ಅದು ನಿಲ್ಲದ ಪೂರ್ತಿಯಾದಂತಹ ಸ್ವಯಂ ಪ್ರೇರಿತ ಹೋರಾಟ. ಆ ಹೋರಾಟದ ರೂವಾರಿ ನೀನೇ, ನೀನೊಬ್ಬನೇ. ಅದು ನಿನ್ನೊಳಗಿದೆ, ಆ ಹಠ ನಿನ್ನೊಳಗಿದೆ, ಅದನ್ನು ಟ್ರಸ್ಟ್ ಮಾಡು. ನೀನೇ ಶಕ್ತಿ, ನೀನೇ ದಾರಿ, ನೀನೇ ಅದೃಷ್ಟ. ಕಮಾನ್, ಎದ್ದೇಳು, ಏಳು, ಹೋರಾಡು, ನಿನ್ನಲ್ಲೇ ಎಲ್ಲ ಇದೆ. I wish you all the best.